ಬಸ್ ನಾವು ಇರೋದು ಇವಾಗ ಗಡಾಯಿಕಲ್ಲು. ಒಬ್ಬ ಇದ್ದೇ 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 ಬೇಕಿದ್ದು ನಮಗೆ, ಇದೇ ಬೇಕಿದ್ದಿದ್ದು ಅಜ್ಜಿ. ಅಷ್ಟೇ, ಮೆಟ್ಲಿಗೋಸ್ಕರನೇ ಬಂದಿದ್ದು ಅನ್ಕೊಳ್ರಿ. ಫೀಲಿಂಗ್ ಹೆಂಗಿದೆ ಅಷ್ಟೇ?
ಸಕ್ಕತ್ತಾಗಿದೆ.
ಅಷ್ಟೇ ಹೇಳಿ ಸಾಕು. ನೀವು ಹತ್ಬೇಕಾದ್ರೆ ಹೆಂಗೆ ಅನಿಸ್ತಾವ ಮೆಟ್ಲು ಸ್ಟೆಪ್ಸು?
ಜೀವನದಲ್ಲಿ ಇಂಥದ್ದು ನೋಡ್ತೀವೋ ಇಲ್ವೋ, ಗ್ಯಾರಂಟಿನೇ ಇಲ್ಲ.
ಆ್ಯಕ್ಚುಲಿ ಬಿಟ್ಟರು ಹೆಂಗೋ ಕೊನೆಗೂ ಹೋಗ್ತಿದ್ದೀವಿ.
ಬಿಟ್ಟಿಲ್ಲ, ಬಿಡ್ಸ್ಕೊಂಡ್ವಿ.
ವ್ಲಾಗರ್ ಮಾತಾಡ್ಬೇಕಾದ್ರೆ ಎಲ್ಲ ಸುಮ್ಮನೆ ಬರಬೇಕು, ಆಯ್ತಾ? ಹಾಂ, ಹೋಯ್ತಿದ್ದೀವಿ. ಹೆಂಗಾಯ್ತು ಹಿಂಗಾಯ್ತು ಹೆಂಗೆಂಗೋ ಆಯಿತು. ಹೋಗ್ಬಿಟ್ಟು ಪ್ಲೇಸ್ ನಾವು ನೋಡ್ತೀವಿ, ನಿಮಗೂ ತೋರಿಸ್ತೀವಿ. ಕಾಯ್ತೀರಿ ನಮ್ಮ ಮನೆಗೆ ಮನೆಗೆ ಬಿಡ್ರಿ.
ತುಂಬಾ ದೊಡ್ಡದು ಬ್ರೋ ನಿಮ್ದು ಮನ್ಸು.
ಹಂಗೆ ಶೂಟು. ಓ, ನೀವೆಲ್ಲ ಕಡ್ಡಿ ಇಟ್ಕೊಂಬಿಟ್ರೆ ಟ್ರೆಕ್ ಮಾಡೋಕ್ಕೆ. ಇವ್ರು ನಮ್ಮ ಹಾಸನ್ ಬಾಯ್ಸ್. ನೀನು ಶೂ ಹಾಕಿದ್ದೀನಿ ಅಂತ ಕಾನ್ಫಿಡೆನ್ಸ್ ನನಗೆ ಚುಚ್ಚಲ್ಲ. ಫೈನಲಿ ಹತ್ಬಿಟ್ವಿ ಮುಕ್ಲಾರೆ. ಕಷ್ಟ ಬಿದ್ದು ಕಷ್ಟ ಬಿದ್ದು ಅದು ಪಾಪ ಹತ್ತೋ ಯುಗದಲ್ಲಿ ಹತ್ತೋ ಸ್ಪೀಡಲ್ಲಿ ಪಾಪ ನಮ್ಮ ಹುಡುಗ ಶೂ ಕಿತ್ತಾಕೊಂಡ್ಬಿಟ್ಟವನೆ ನೋಡ್ರಿ ಇಲ್ಲಿ. ಪಾಪ ಎಷ್ಟು ಕಷ್ಟ ಬಿದ್ದು ತಗೊಂಡಿದ್ರು, ಹೋಯ್ತಲ್ಲ ಶೂ. ಯಾವ್ದು ಬ್ರೋ? ಗಡಾಯಿಕಲ್ಲು, ಗಡಾಯಿಕಲ್ಲು ನರಸಿಂಹರಾಜ ಬೆಟ್ಟ. 2000 ಸ್ಟೆಪ್ಸ್ ಇದೆ. ನಾವು ಬೆಂಗಳೂರಿಂದ ಒಂದು ಸೈಡ್ 330 ಕಿಲೋಮೀಟ್ರು ಅಲ್ದಾಡ್ಕೊಂಬಂದ್ವಿ. ಕಷ್ಟ ಬಿದ್ದು ಗಾಡಿ ಅದಾಯ್ತು ಇದಾಯ್ತು ಎಲ್ಲ ಆಯಿತು. ತಿಕ್ಕೊಡಿ ಬಿಡ್ರಿ, ಮಕ್ಕಳನ್ನ ನೋಡ್ಬಿಡಿ, ತಿಕ್ಕದ್ ನೋಡ್ರಿ ಆಗಲ್ಲ ನಂಗೆ, ಇಲ್ಲಿಂದ ಉರಿತದೆ. ಛೇ, ಅಲ್ಲಿ ನೋಡಿ ಆ ಬೆಟ್ಟ ಹೆಂಗೆ ಕಾಣಿಸ್ತೈತೆ. ಲೌಡ ಹೇಳ್ತಿ ಇಷ್ಟೇನಾ ಅಂತ ಉಸಿರು ಬಾಯಿ ಬಿಡದೆ ತಕೈತಲ್ಲ ಅಷ್ಟೇ. ಅದೆಲ್ಲ ಮಾತಾಡ್ಬಾರ್ದು, ವಿಡಿಯೋ ಮಾಡ್ತಿದ್ದೀನಿ. ದೇವರಣೆ ಹತ್ಬೇಕಾರೆ ಬೇಕಾದ್ರೆ ಬರೀ ಮೇಲೆ ಹತ್ಬಿಡು, ಶರ್ಟು ಪ್ಯಾಂಟ್ ಎಲ್ಲ ಅದಕ್ಕೆ 2000 ಮೆಟ್ಲು ಗುರು. 2000 300 ಹತ್ತಿಲ್ಲ. ಅವಳೆ ಹಬ್ಬ ಉಸಿರು ಬಿಟ್ಟಂಗೆ ಉಸಿರು ಬಿಡ್ತಾ ಇದೆಯಲ್ಲ. ಒಳ್ಳೆ ನೀರು ಸಾಕಾದೈತೆ ಟೇಸ್ಟ್. ಸಕ್ಕತ್ತೈತಲ್ಲ ಅಪ್ಪ. 320 ಕಿಲೋಮೀಟ್ರು ಎಷ್ಟು ಕಷ್ಟ ಬಿದ್ದು ಬಂದ್ವಿ.
ಹುಡುಗರು ನೆಕ್ಸ್ಟು ಲೆವೆಲ್ ಐತೆ. ಅಪ್ಪ.
9 ಜನ ಇದೀವಿ.
ಯಪ್ಪ.
ಇನ್ನು 3 ಜನ ಎಲ್ಲಿ?
ಮೂರು, ಒಬ್ರು ಮೇಲ್ಗಡೆ ಅವರು. ಅಲ್ಲಿ ನಿಮಗೆ ಎಲ್ಲಿ ಕಾಣಿಸುತ್ತಾ? ಕಾಣ್ತಿದೆ ನೋಡಿ, ಇದು ನೇತ್ರಾವತಿ ಪೀಕ್ ಅಂತೆ, ಇಲ್ಲಿಂದ ಕಾಣಿಸೋದು. ಅವನ ಅಜ್ಜಿ ಇಲ್ಲಿ ನೀರು ಹರಿಯೋದು ನೋಡೋದೇ ಒಂದು ಮಜಾ ಗುರು, ಮಳೆ ಟೈಮಲ್ಲೆಲ್ಲ. ನೋಡಿ, ನೀರು ಮಾತ್ರ ಸಾಕಾಗಿ ಹರಿತಿದೆ. ಅವನ ಅಜ್ಜಿ ಹತ್ತನೇ ಇದ್ರೆ ಬೆಟ್ಟ ಇನ್ನೂ ದೂರಕ್ಕೆ ಹೋಗ್ತಿದೆ ಅನಿಸ್ತಿದೆ ದರಿದ್ರ. ಯಪ್ಪ, ಸುಸ್ತಾಗೋದ್ವಿ ಎಲ್ಲ. ಯಪ್ಪ, ಎಷ್ಟೊತ್ತಾದ್ರೂ ಮೆಟ್ಲುಗಳೇ ಸಾಕ್ತಿಲ್ಲ ಅನ್ಸ್ತಿದೆ ದೇವರಣ್ಣ ನಮಗೆ. ಇನ್ನೂ ಎಷ್ಟು ದೂರ ಹೋಗ್ಬೇಕು, ಎಷ್ಟು ದೂರ ಹೋಗ್ಬೇಕು ಅಂತ ಅನಿಸ್ತಿದೆ. ಫೈನಲಿ ಸ್ವಲ್ಪ ಬ್ರೋ, ಒಂದು 70% ಬಂದಿದ್ದೀವಾ? ಮಕ್ಕ ಗೊತ್ತು ನಿಮ್ಗೆ ಏನು ಬಂದಿದ್ರ ಫಸ್ಟ್ ಇಲ್ಲಿ. ಎಷ್ಟು ಕೋಲ್ಡ್ ಇದ್ರು ನಾವು ಹತ್ತೋದಕ್ಕೆ ಎಷ್ಟು ಬೇವಿ ಬಾಡಿ ಹೆವಿ ಬಿಸಿ ಆಗ್ತಿದೆಯಲ್ಲ ಬ್ರೋ. ಪೋರ್ಟ್ ಥರ ಇದೆ ಇದು. ಒಂದು ಏಟ್ ಯಪ್ಪ, ಫಾರೆಸ್ಟ್, ಬರೀ ಫಾರೆಸ್ಟ್ ಗುರು. ಹತ್ತಕ್ಕೆ ಇನ್ನೂ ಎಷ್ಟು ದೂರ ಆಯಿತು. ಇಲ್ಲಿ ಫಾರೆಸ್ಟ್ ಎಂಟ್ರ್ ಆಗ್ತಿದ್ದಂಗೆ ಮಸ್ತ್ ಫೀಲ್ ಗುರು, ಲಿಟ್ರಲಿ ಬೆಂಕಿ ಆಗೈತೆ ಮಾತ್ರ. ಏ ಅಪ್ಪ, ಹತ್ತಕ್ಕೆ ಎಷ್ಟು ಕಷ್ಟನೋ, ಮೇಲ್ಗಡೆ ಬಂದಮೇಲೆ ಅಷ್ಟೇ ಸುಖ, ಪರಮ ಆನಂದ. ಒಬ್ಬ ಇದ್ದೇ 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 ಬೇಕಿತ್ತು ನಮಗೆ, ಇದೇ ಬೇಕಿದ್ದಿದ್ದು ಅಜ್ಜಿ. ಅಷ್ಟೇ, ಮೆಟ್ಲಿಗೋಸ್ಕರನೇ ಬಂದಿದ್ದು ಅನ್ಕೊಳ್ರಿ. ಓ, ಜಾರುತ್ತಲ್ಲ. ಅಪ್ಪ, ಕಾಣಿಸ್ತಿದ್ಯಾ ಬಾಯ್ಸ್ ಮೆಟ್ಲು? ಇದೇ ನೋಡಿ ಎಲ್ಲರೂ ರೀಲ್ಸ್ ಮಾಡೋ ಜಾಗ. ಇಲ್ಲೊಂದು ಸಮಸ್ಯೆ ಏನಿಲ್ಲ, ಖಂಡಿತವಾಗಿಯೂ ಇದೆ. ಗಡಾಯಿಕಲ್ಲು ಸ್ಟೆಪ್ಸ್. ಇಲ್ಲೇ ಎಲ್ಲ ಕುತ್ಕೊಂಡು ರೀಲ್ಸ್ ಮಾಡ್ತಿದ್ದಿದ್ದು. ಪಿರಂಗಿನ? ಹಾಂ ಹಾಂ, ಪಿರಂಗಿ. ಓ.
ಬಾಬಾ ಅಕ್ಬರ್ ಲಾಲ್ ಅವ್ರ ಹಿಂದೆಗಡೆಯಿಂದ ಢುಮ್ ಅನ್ಸಲಿದ್ದಾನೆ. ಇಲ್ಲ, ಗೊತ್ತಿಲ್ಲ.
ಅಬ್ಬಾ, ಬೆಂಕಿ ಆಗೈತೆ ಗುರು, ಬೆಂಕಿ ಬೆಂಕಿ ಆಗೈತೆ. ಅದನ್ನೆಲ್ಲ ಹೇಳ್ಬಾರ್ದು, ಅದನ್ನೆಲ್ಲ ಅದ್ರೆಲ್ಲ ನಾವಿಲ್ಲ ಇವಾಗ. ಯಪ್ಪ. Oh God, please help me. ಕೆಳಗಡೆಯಿಂದ ಆಲ್ಮೋಸ್ಟ್ ಒಂದು 300 ಸ್ಟೆಪ್ಸ್ ಬಂದಿದ್ದೀವಿ. ಇನ್ನೂ ಮೇಲ್ಗಡೆ ನೋಡಿ ಎಷ್ಟಿದೆ ಸ್ಟೆಪ್ಸು. ಲಿಟ್ರಲಿ ತಣ್ಣಗೈತೆ ನೀರು, ಆಟಾಡ್ಕೊಂಡು ಹೋಗ್ಬೋದು. ಏನ್ ಫೀಲ್ ಕೊಡ್ತೈತೆ ಗೊತ್ತಾ ಗುರುವೇ? ಬಟ್ ಜಾರುತ್ತೆ, ಸಖತ್ ಜಾರುತ್ತೆ, ಲಿಟ್ರಲಿ ಸಖತ್ ಜಾರುತ್ತೆ, ಸಖತ್ ಜಾರುತ್ತೆ.
ನೋಡಿ ನಮ್ಮ ಹುಡುಗ ಅಲ್ಲವನಾಗ್ಲೇ ಸ್ವಲ್ಪ ಇದು ಫಾಗ್, ಫುಲ್ಲು ಫಾಗ್ ಇದೆ, ಹಂಗ ಕಾಣಿಸಲ್ಲ ಏನೋ. ಸ್ಟೆಪ್ಸು ಇಲ್ಲಿಂದ ಇಲ್ಲಿಗೆ ಎಂಡು. ಏನ್ಬ್ರ
ಅಲ್ಟಿ ಆಗಿದೆ.
ಕೆಳಗಡೆ ಅನ್ನೋದು ಏನು ಕಾಣಿಸ್ತಿಲ್ಲ. ಹಿಂಗ್ ಹೋಗ್ಬೇಕಾ? ಓ, ಇನ್ನೂ ಮೇಲ್ಗಡೆ ಐತಲ್ಲ ಬ್ರೋ. ಶುಬಲ್ ಪೂರಾ ನೀರು ತುಂಬ ಬಿಡೈತಿ. ಅಬ್ಬಾ, ಏನು ಗುರು, ಏನು ಕಾಣಿಸ್ತಿಲ್ಲ. ಮೇಲ್ಗಡೆ ಹೋಗೋರಾಗ್ಲೇ ಅವ್ರು. ಏನು ಗುರು ವೈಬು. 3 ಗಂಟೆ 3:15 ಇವಾಗ ನಾವು ಹತ್ತಿರೋದು.
ಬಲೆ ಬಲೆ ಬಲೆ
ಬಲೆ ಬಲೆ
ಏ ಥೂ ಸುಮ್ಮೀರಿ ಬ್ರೋ.
ಬಲೆ ಬಲೆ
ಬೆಲೆ ಬೆಲೆ
ಅಲೆ ಬಲೆ ಬದ ಬದ.
ಕೂತ್ಕೊಳ್ಳಿ ಬಿಡ್ರಿ.
ಅದು ರಾಗಿ ಇದು ಇದ್ರ ಮಾಟು ಅನ್ನ ಅನ್ನ ಸೊಸೈಟಿ ಹಾಕಿ ರಾಗಿ ರಾಗಿ ಮುದ್ದೆ
ಸೊಸೈಟಿ ಹಾಕಿ ಅದೆಲ್ಲ.
ರಾಗಿ ಮುದ್ದೆ ಅದು ಬಸಟ್ಟೆಕ್ಕಿ.
ಉಣ್ಬೇಕು.
ಯು ಯು ಬೆಂಕಿ ಬೆಂಕಿ ಯಾ ಲಿಟ್ರಲಿ ನೆಕ್ಸ್ಟ್ ಲೆವೆಲ್ ಐತೆ. ನಾ ಎಕ್ಸ್ಪೆಕ್ಟ್ ಕೂಡ ಮಾಡಿರ್ಲಿಲ್ಲ ಹಿಂಗೈತೆ ಅಂತ ಇಲ್ಲಿ.
ಅದು ಬ್ರೋ ಏನ್ ಗೊತ್ತಾ,
ನನ್ನ ಜೊತೆಗೆ ನೀವು ನೋಡ್ರಿ ಹೆಂಗಿದೆ ಅಂತ.
ಕ್ಯಾಮ್ರಾ ಆನ್ ಆಗೈತೆ ಅಂತ ಇಷ್ಟೊಂದೆಲ್ಲ ಮಾತಾಡ್ತೀಯ, ತಿಗಾ ಮಿಕ್ಕಂಬರಲ್ಲಿ.
ಗಡಾಯಿಕಲ್ಲು ನರಸಿಂಹ ಬೆಟ್ಟ, ನರಸಿಂಹರಾಜು ಬೆಟ್ಟ, ನರಸಿಂಹ ಬೆಟ್ಟ, ನರಸಿಂಹರಾಜು ಅಂದ್ರೆ ಬರ್ತದೆ.
ಬ್ರೋ ಅವ್ರು ಬಂದ್ರ ಪಚ್ಚಿ ಪಚ್ಚಿ ಚಿಕ್ಕಿಸ್ಕೋಬೇಕಿತ್ತು.
ಯಾರು ಬಂದಿಲ್ಲ, ಎಲ್ಲರೂ ನನಗೂ ಗೊತ್ತಿಲ್ಲ.
ಮತ್ತೀಗ ಯಾರ ಜೊತೆ ಮಾತಾಡ್ತಾ ಇದ್ರಿ ನೀವು?
2.2
ಹ್ಞೂ, ಫೋರ್ಟ್ ಥರ ಇದೆಯಲ್ಲ, ಮಂಜರಾಬಾದ್ ಫೋರ್ಟ್. ಗಾಳಿ ಮಾತ್ರ ಸೀರಿಯಸ್ ನೆಕ್ಸ್ಟ್ ಲೆವೆಲ್ ಬೀಸ್ತೈತಿ.
ಇದೇ ವ್ಯೂ ಇದೇ.
ಆ ತಲುಪಿದ್ವಿ ಗುರು, ತಲುಪಿದ್ವಿ. ಗಡಾಯಿಕಲ್ಲು top ತಲುಪಿದ್ವಿ, ಪೀಕ್ ಬಂದ್ವಿ.
ಅಟ್ the
ನಂಗೆ ತೋರ್ಸಕ್ಕೂ ನಿಮ್ಗೆ ಏನು ಕಾಣಿಸಲ್ಲ ಇಲ್ಲಿ ನೋಡ್ರಿ. ಫುಲ್ ಬ್ರೋ ಇಲ್ಲಿ ನೋಡಿ ಫಾಗ್ ಹೆಂಗ್ ಹೋಗ್ತಿದೆ ಬ್ರೋ. ಫಾಗ್ ನೋಡಿ ಎಷ್ಟು ಸ್ಪೀಡಾಗಿ ಹೋಗ್ತಿದೆ ನೋಡಿ. ಕ್ಲಿಯರ್ ಆಗೋಯ್ತು ಅಲ್ಲಿ.
ಆ ಸೌಂಡ್ ಕೇಳಿಸ್ಕೊಳ್ಳಿ.
ಹಾ, ಅಲ್ಲಿ ಕ್ಲಿಯರ್ ಆಗೋಯ್ತು ಪೂರಾ.
ಇವಾಗ ಸಿ ಲೆವೆಲ್ಗಿಂತ ಎಷ್ಟೋ ಕಿಲೋಮೀಟರ್
ಏ ಕಿಲೋಮೀಟರ್ ಅಲ್ಲ, ಮೀಟ್ರು
ಅದೇ ಅದೇ ಸಮಥಿಂಗ್ what ಅದೇ.
ಸಮಥಿಂಗ್ ಅದೇ. ಇದು ಒಂದೇ ಬಂಡೆ ಫುಲ್ ಅವರ್ಸ್ಕೊಂಡಿರೋದು, ಅದಕ್ಕೆ ದೊಡ್ಡದೊಂದು ಗಡಾಯಿ ಕಲ್ಲು.
ನಗರದ ಮಕ್ಕಳೆಲ್ಲ ಸಾಲಾಗಿ ಬನ್ನಿ.
ಹಾ
ನೋಡಿ ಇದನ್ನ ಇಲ್ಲಿ ಊರಿನ ಜನರು ಜಮಲಾಬಾದ್ ಕೋಟೆ ಅಂತಾನು ಕರೀತಾರಂತೆ. ಲಿಟ್ರಲಿ ಎಂಥ ಗಾಳಿ ಗೊತ್ತಾ ನೋಡಿ ಇಲ್ಲಿ ಫಾಗ್ ಹೆಂಗ್ ಬರ್ತಿದೆ ನೋಡಿ. ಶರ್ಟ್ ನೋಡಿ ದೇವಾಗಿದೆ, ಎಷ್ಟು ಸ್ಪೀಡಾಗಿ ಆಗ್ತಿದೆ ಶರ್ಟ್. ಅಪ್ಪಾ, ಏನೋ ಮೋಡದ ಮೇಲೆ ಇದೀವಿ ಅನಿಸ್ತಿದೆ ನಂಗೆ, ದೇವರಣೆಗ್ಲು.
ಈ ಫೀಲ್ನ ಯಾರ ಹತ್ರ ಹೇಳ್ಕೊಳ್ಳಿ ಗುರು, ಲೋಕಕ್ಕೆ ಒಬ್ಬರು ಇಲ್ಲ, ಇವ್ರ ಹತ್ರ ಮಾತ್ರ ಹೇಳ್ಕೊಳ್ಳೋಕೆ ಸಾಧ್ಯ ಇದೆಲ್ಲ ನಮಗೆ. ಎಲ್ಲೆಲ್ಲ ಹೋಗ್ತೀರಾ, ಗಡಾಯಿಕಲ್ಲು ಬನ್ನಿ ದೇವ್ರೆ, ಅಲ್ಟಿಮೇಟ್ ಆಗೈತೆ ಜಾಗ ಮಾತ್ರ, ಅಲ್ಟಿಮೇಟ್ ಅಂದ್ರೆ ಅಲ್ಟಿಮೇಟ್ ಆಗೈತೆ. ನೋಡಿ ಹೆಂಗ್ ಕ್ಲಿಯರ್ ಆಗೈತೆ ಒಂದೇ ಸಲ ಗಾಳಿಗೆಲ್ಲ ಫಾಗು ಎಷ್ಟು ಕವರ್. ಸಾರ್ಥಕ ಗುರು, ಸಾರ್ಥಕ. ನಾವು ಅಷ್ಟು ದೂರದಿಂದ ಬಂದು ಹೆವಿ ಸಾರ್ಥಕ. ಕುಯ್ಕೊಳ್ಳೋದು ಕೈಯಲ್ಲ ಇಲ್ಲಿ. ಯಾರು
ನಾನು ವ್ಲಾಗ್ ಮಾಡಿದ್ದೆ ಹಂಗೆ ಮಾತಾಡ್ತಾ.
ಏನಂತ
ಇಲ್ಲೆಲ್ಲ ಚಿತ್ರ ಬಿಡಿಸಿಲ್ಲ ಬ್ರೋ. ಬಂದಾಗ ಇದನ್ನೆಲ್ಲ ಏನಕ್ಕೆ ಮಾಡಬೇಕು? ಬಂದ್ವಾ ಪ್ಲೇಸ್ ಅಲ್ಲಿ ಇದು ಬಂದ್ವಾ ಪ್ಲೇಸ್ ನೋಡ್ತಾ ಅನ್ನಂಗೆ ಸುಮ್ಮನೆ.
ಯಾರು? ಹ್ಞೂ ಬೇಡ, ಇದ್ರ ಕೆಳಗಡೆ ಚಿಕ್ಕ ಮುಚ್ಕೊಂಡು ಹೋಗ್ಬೇಕು. ನಾವು ಬಂದಿಲ್ವಾ, ನಕ್ಕನ್ ಮಾಡ್ತಿಲ್ವಾ? ಬನ್ನಿ ಆ ಕಡೆ ಹೋಗೋಣ. ಲಿಟ್ರಲಿ ಗಾಯ್ಸ್, ಹತ್ಬೇಕಾದ್ರೆ ಸ್ವಲ್ಪ ಈಸಿಯಾಗಿ ಹತ್ಬೋದು, ಬಟ್ ಇಳಿಬೇಕಾದ್ರೆ ರಿಸ್ಕಿ, ರಿಸ್ಕಿನೇ ರಿಸ್ಕಿ. ಯಾಕಂದರೆ ಫುಲ್ ಪಾಚಿ ಕಟ್ಟಿರುತ್ತೆ. ಇಳಿಬೇಕಂದ್ರೆ ಮಾತ್ರ ಹೆವಿ ಸ್ಕಿಡ್ ಆಗುತ್ತೆ. ನಾವೆಷ್ಟು ಜೋಪಾನವಾಗಿ ಎಷ್ಟು ನಿಧಾನವಾಗಿ ಇಳಿತೀವಿ ಅಷ್ಟು ವರ್ತು. ಆಲ್ಮೋಸ್ಟ್ ಬ್ರೋ 1.5 ಗಂಟೆ ಬೇಕಲ್ಲ ಹತ್ತಕ್ಕೆ? 1.5 ಗಂಟೆ.
ಎಷ್ಟು ಕಿಲೋಮೀಟರ್ ಅಂದಾಜು?
ನಾನು ಹೇಳ್ದೆ, ನಾನು ವಿಡಿಯೋದಲ್ಲಿ ಏನು ಹೇಳ್ತಿದ್ದೀನಿ ಹೇಳಿ, ಸ್ಲಿಪ್ ಆಯ್ತದೆ, ಬೀಳ್ತಾರೆ ಬೀಳ್ತಾರೆ ಅಂತ. ಹಾಂ ಮಾಡಿದ್ದೀನಿ ನಾನೇನು. ಇಂಟರ್ಸ್ಪೆಕ್ಟರ್ ಬಿತ್ತು,
4 ಕಿಲೋಮೀಟರ್ ಅಪ್ಪ.
ಇವ್ರ ಇಂಟರ್ಸ್ಪೆಕ್ಟರ್ ಬಿದ್ದಿದ್ದು ಪಾಪ.
ಇಂಟರ್ಸೆಪ್ಟರು ಇಂಟರ್ಸೆಪ್ಟರು ಇದಾನ ನಮ್ಮ SKB.
ಅಲ್ಲಿ ಅಲ್ಲಿ ಅವರು
ನಿನ್ ಕೈ ಮುಗಿತೀನಿ.
ಕೆಳಗಡೆ ಅಂತೂ ಲೌಡನ್ನು ಕಾಣಿಸ್ತಿಲ್ಲ ನೋಡಿ, ಏನೂ ಕಾಣಿಸ್ತಿಲ್ಲ, ಬರೀ ನಮ್ಮ ಹತ್ರ ಕಾಣಿಸ್ತಿರೋದು. ಬ್ರೋ ಎಷ್ಟು ನಿಧಾನಕ್ಕೆ ಬೇಕಾ ನಿಧಾನಕ್ಕೆ ಒಂದು ಅರ್ಧ ಗಂಟೆ ಲೇಟ್ ಆಗಲಿ.
ನಾನ್ ನಡೆಯೋದೇ ಕಷ್ಟ, ನನ್ನ ಕಾಲು ಗ್ರಿಪ್ಪೇ ಇಲ್ಲ ಫಸ್ಟ್ ಆಫ್ ಆಲ್.
ನಿಮ್ಮ ಕಾಲೆಲ್ಲ ಐತೆ,
ಅದ್ರ ಮೇಲೆಲ್ಲ ಬರ ಬೀಳ್ಬೇಕು.
ಅದನ್ನ ಹೇಳ್ತಿರೋದು. ಫುಲ್ಲು ಸ್ಕಿಡ್ ಆಗುತ್ತೆ, ಕೈ ಕೊಟ್ಕೊಂಡು ಹೇಳಿರಿ ಬ್ರೋ. ಯಾರನ್ನ ಯಾರು ಸಪೋರ್ಟ್ ತಗೋಬೇಡಿ, ಯಾರನ್ನ ಯಾರು ಸಪೋರ್ಟ್ ತಗೋಬೇಡಿ.
ಒಬ್ರು ಬೀಳೋದು ಇಬ್ರು ಬೀಳ್ತಾರೆ.
ಹ್ಮ್ ಯಾವುದು
ಆಮೇಲೆ ಇದು ಅದೇ ಬಾಲಲ್ಲಿ ಆಡ್ತಾರಲ್ಲ ಬಾಲ್, ಹಂಗೆಲ್ಲ ಬೀಳ್ತೀವಿ.
ಫುಲ್ಲಲ್ಲಿ ಪಿರಂಗಿ ಪಿರಂಗಿ ಹತ್ರ ಹೋಗಿ ಬೀಳ್ತೀವಲ್ಲ.
ಜಾರಬಂಡಿ ಜಾರಬಂಡಿ ಆಡ್ತಿದ್ದೆ
ನೀವು ಬಿದ್ರೆ ಎಲ್ಲಾರು ಹೊರ್ಟೋಗ್ಬಿಡ್ತಾರೆ.
ಬ್ರೋ. ನಾನಂತಲ್ಲ ಎಲ್ಲ.
ಅಲ್ಲ ಅಲ್ಲ, ನಾನು ನೀವು ಟಾಪಲ್ಲಿ ಇರೋದು, ನಾವ್ ಬಿದ್ರೆ ಎಲ್ಲ ಟಚ್ ಆಗ್ತೀವಿ.
ಹೆಂಗೆ ಗೊತ್ತಾ, ಇದು ಬಾಲ್ ಎಸಿತಾರಲ್ಲ, ಇದಿರ್ತಲ್ಲ ಒಂದಷ್ಟು ಅದೆಲ್ಲ ಹೋಗುತ್ತೆ.
ಅವನು ಯಾರು ಗುರು?
ಸೊಸೈಟಿಗೆ
ಅದಕ್ಕೆ ಎರಡು, ಅಲ್ಲ ಅಲ್ಲ, ಅದಕ್ಕೆ 2 ಅವರ್ ಬಿಟ್ಟು ಬಂದಿದ್ದು.
ಬೈತಾನೆ ಸೊಸೈಟಿ ಅಕ್ಕಿ ಅಂತ.
ಅಯ್ಯಪ್ಪ, ನಾನು ಬಿದ್ದಿಲ್ಲ ಬಿದ್ದಿಲ್ಲ ಬಿದ್ದಿಲ್ಲ. ಏ ಸಿಂಪಲ್ ಜಾರಿದ್ದು, ಸಿಂಪಲ್ ಜಾರಿದ್ದು.
390ನೇ ಉಂಟೋಯ್ತು. ಎಲ್ಲಾರ್ಗು ಹೇಳ್ಬಿಟ್ಟು ನೀನ್ ಹಾಕು ಹಿಂಗಾದ್ರೆ.
ಹ್ಞೂ bro bro bro, shirt shirt
Duke 390 ಬಿತ್ತು.
ಅಯ್ಯೋ ದೇವ್ರೆ, ಅವ್ರೇನಾರ ಬಿದ್ರೆ ಅಯ್ಯೋ ಯಪ್ಪ ಯಪ್ಪ, ಎಲ್ಲ ಉಷ್ಟು. ನಮ್ಮ ತಾಯಣ್ಣ ಉಸಿ ಭಯ ಆಯ್ತಿಲ್ಲ ನಂಗೆ. ಅಣ್ಣ, ಸ್ಟೆಪ್ಸು ಇವಾಗ ಒಂದು 200+ ಇದೆ, ಇನ್ನೂ ಹತ್ತಕ್ಕ ಇರೋದು ಆಲ್ಮೋಸ್ಟ್. ಅಣ್ಣ ಅಣ್ಣ, ನಿಧಾನಕ್ಕೆ ಹೋಗಿ, ನೀನು ದಮ್ಮ ಅಂತೀನಿ ಅಣ್ಣ. ಅಣ್ಣ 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 ಅಣ್ಣ, ಪ್ಲೀಸ್ ನಿಧಾನಕ್ಕೆ ಹೋಗಿ ಸ್ವಲ್ಪ. ಲೇಟ್ ಆದ್ರೂ ಪರವಾಗಿಲ್ಲ, ನೀವು ನಿಧಾನ.
ಅಲ್ಲೊಬ್ರು ಯಾರು ಬಿದ್ರು ಈಗ.
ಎಲ್ಲಿ? ನಿಮ್ಮ ಪಚ್ಚಿನ ನಾನು ಸಿಂಪಲ್ ಆಗಿ ಬಿದ್ದೆ, ನನ್ನ ಬೀಟ್ ಮಾಡಕ್ ಹೋಗೋರು ಅವರು. ಅದು ವೆಯ್ಟ್ ಜಾಸ್ತಿ ಆಯ್ತು, ಟಾಪ್ ಹಾಕ್ಸಲ್ಲ. ಏನಾಗಿಲ್ಲ ತಾನೆ? ಆ್ಯಕ್ಚುಲಿ ನಮ್ಮದೇ ಲಾಸ್ಟು ಟ್ರೆಕ್ಕಿಂಗ್ ಆಗ್ಬೋದು, ಯಾಕಂತಂದರೆ ನೆಕ್ಸ್ಟು ಒಂದು 15 ದಿನದಿಂದ ಮುಂದಕ್ಕೆ, 15 ದಿನ ಅಲ್ಲ, ಮೇ ಬಿ ನಾಳೆ ನಾಡಿದ್ದೇನೋ ಕ್ಲೋಸ್ ಮಾಡ್ತಾರಂತೆ. ಹಾಂ, ಮಳೆ ಜಾಸ್ತಿ, ನಮಗೆ ಫುಲ್ ಪಾಚಿ ಕಟ್ಬಿಟ್ಟು ನಾವು ಬರೋಕ್ಕೆ ಆಗ್ತಿರ್ಲಿಲ್ಲ. ಸೊ ಹಂಗಾಗಿ ಕ್ಲೋಸ್ ಮಾಡ್ತಾರಂತೆ. ಯಬ್ಬಾ. ಆಮೇಲೆ ನೆಕ್ಸ್ಟು ಓಪನ್ ಮಾಡೋದೇ ಅಕ್ಟೋಬರು ನವೆಂಬರ್ ನವಂಬರ್ ಅಂತ ಹೇಳ್ತಿದ್ರು. ಬಟ್ ಯಾರು ಸುಮ್ಮನೆ ತುಂಬ ಬೆಂಗಳೂರಿಂದ ಬೇರೆ ಬೇರೆ ಕಡೆಯಿಂದ ಎಲ್ಲ ಬರ್ತಾರೆ. ಸೊ ಯಾರು ಬರೋಕ್ಕೆ ಹೋಗ್ಬೇಡ್ರಿ. ಇಲ್ಲ ಗೊತ್ತಿರೋ ಹೋಗ್ತೀನಿ ಅಂದರೆ ಈ ವಿಡಿಯೋ ಶೇರ್ ಮಾಡಿರಿ, ಆಗ ಗೊತ್ತಾಯ್ತದೆ. Bye bye, take care.